ಗೆಳೆಯರೆ, ಭಾರತದ ಮೊದಲ ಕಾರ್ಬನ್ ನ್ಯೂಟ್ರಲ್ ಗ್ರಾಮ Wayanad ಇನ Meenangadi grama panchayath ಸಾಧನೆ ವಿಶ್ವಕ್ಕೆ ಮಾದರಿಯಾಗಿದೆ. ನಮ್ಮ ಆಧುನಿಕ ಜೀವನ ಶೈಲಿ, ಹೊಗೆಯುಗುಳುವ ವಾಹನಗಳು, ಉದ್ದಿಮೆಗಳು ಹೀಗೆ ಅನೇಕ ಕಾರಣಗಳಿಂದ ವಾತಾವರಣಕ್ಕೆ ದಿನ ಪ್ರತಿದಿನ ಸೇರ್ಪಡೆಯಾಗುವ ಇಂಗಾಲದ ಪ್ರಮಾಣ ಹೆಚ್ಚುತ್ತಲೇ ಇದೆ. ಇಂಗಾಲ ಒಂದೇ ಅಲ್ಲ, ಮಿಥೇನ್ ಸೇರಿದಂತೆ ಹಲವು ರಾಸಾಯನಿಕಗಳು ವಾತಾವರಣ ಸೇರುತ್ತಿವೆ. ಹಸಿರುಮನೆ ಪರಿಣಾಮದ ಭೀಕರತೆಯಲ್ಲಿ ಭಾರತ ವಿಶ್ವದಲ್ಲಿ 4ನೇ ಸ್ಥಾನದಲ್ಲಿದೆ. ವಾತಾವರಣದಲ್ಲಿ ಸೇರಿಕೊಂಡಿರುವ ಇಂಗಾಲದ ಪ್ರಮಾಣ ತಗ್ಗಿಸಬೇಕಾಗಿರುವುದು ಇಂದಿನ ಅನಿವಾರ್ಯ. ಈ ನಿಟ್ಟಿನಲ್ಲಿ Meenangadi grama panchayath ಮಾಡಿರುವ ಸಾಧನೆ ಗಮನ ಸೆಳೆಯುವಂತಿದೆ. ಆ ಕುರಿತು ತಿಳಿದುಕೊಳ್ಳೋಣ ಬನ್ನಿ. Kerala ರಾಜ್ಯದ Wayanad ಪಶ್ಚಿಮ ಘಟ್ಟಗಳ ಹಸಿರು ಹೊದ್ದ ಪರಿಸರದಲ್ಲಿರುವ ಸುಂದರ ತಾಣ. ಈ ಜಿಲ್ಲೆಯಲ್ಲಿರುವ Meenangadi ಒಂದು ಪುಟ್ಟ ಪಟ್ಟಣ. Meenangadi grama panchayath ವ್ಯಾಪ್ತಿಯಲ್ಲಿರುವ ಈ ಪಟ್ಟಣದಲ್ಲಿ ಸರಿಸುಮಾರು 34,000 ಜನಸಂಖ್ಯೆ ಇದೆ. ಸುತ್ತೆಲ್ಲ ಹಸಿರು ಹೊದ್ದ ಕಾಫಿ, ಟೀ ಪ್ಲಾಂಟೇಶನ್ಗಳಿವೆ. Wayanad ರೋಬಸ್ಟಾ ಕಾಫಿಗೆ ಪ್ರಸಿದ್ಧ. ಜೊತೆಗೆ ಇಲ್ಲಿ ಯಾಲಕ್ಕಿ ಮತ್ತು ಭತ್ತದ ಬೆಳೆ ಕೂಡ ಜನರ ಜೀವನಾಡಿಯಾಗಿದೆ. ಆದರೆ ಕಳೆದ ಕೆಲವು ವರ್ಷಗಳಿಂದ ಇಲ್ಲಿನ ಪರಿಸರ ಹದಗೆಟ್ಟಿತ್ತು. ಹಿಂದೆಲ್ಲ Wayanad ನ್ನು ಏರ್ ಕಂಡೀಷನ್ ಪ್ರದೇಶವೆಂದು ಜನ ಕೊಂಡಾಡುತ್ತಿದ್ದರು. ಬೇಸಿಗೆಯ ಬೇಗೆ ತಾಳಲಾರದೆ ಎಲ್ಲೆಲ್ಲಿಂದಲೋ ಜನ ಇಲ್ಲಿಗೆ ಪ್ರವಾಸ ಬರುವುದು ವಾಡಿಕೆ. ಏಕೆಂದರೆ ಅದೊಂದು ಗಿರಿಧಾಮ. ಆದರೆ ಇಂದು ಪರಿಸ್ಥಿತಿ ಹಾಗಿಲ್ಲ. ಇಲ್ಲಿಯೂ ಎಸಿ ಇಲ್ಲದಿದ್ದರೆ ನಿದ್ರೆ ಬರುವುದಿಲ್ಲ, ಅಷ್ಟು ಸೆಕೆ ಹೆಚ್ಚಾಗಿದೆ. ಜಾಗತಿಕ ತಾಪಮಾನ ಮತ್ತು ವಾಯುಗುಣ ವೈಪರೀತ್ಯದ ಬಿಸಿ ಇಲ್ಲಿಗೂ ತಟ್ಟಿದೆ. ಇದರಿಂದಾಗಿ ಭತ್ತ ಹಾಗೂ ಕಾಫಿ ಬೆಳೆಗಳಿಗೂ ಹಿನ್ನಡೆ ಪ್ರಾರಂಭವಾಗಿದೆ. Meenangadi ಯ ನಿವಾಸಿಗಳಿಗೆ ಜಾಗತಿಕ ತಾಪಮಾನ ಅಂದರೇನೆಂಬುದೇ ಗೊತ್ತಿರಲಿಲ್ಲ. ಆದರೆ ಬದಲಾದ ಪರಿಸ್ಥಿತಿಯಲ್ಲಿ ಏನಾದರೂ ಮಾಡಬೇಕೆಂಬ ಉದ್ದೇಶವನ್ನಿಟ್ಟುಕೊಂಡು Meenangadi grama panchayath ಕಾರ್ಯಯೋಜನೆಯೊಂದನ್ನು ರೂಪಿಸಿತು. ಪಂಚಾಯತ್ ಅಧ್ಯಕ್ಷೆ ಬೀನಾ ವಿಜಯನ್ ಅದರ ನೇತೃತ್ವವನ್ನು ವಹಿಸಿದ್ದರು. ಅವರು ಪರಿಸರದ ಬಗ್ಗೆ ಸಾಕಷ್ಟು ಕಾಳಜಿ ಹೊಂದಿದವರು. ಅಭಿವೃದ್ಧಿ ಅಂದರೆ ಡಾಂಬರು ರಸ್ತೆ, ಗಗನಚುಂಬಿ ಕಟ್ಟಡ, ಸೇತುವೆ, ವಿಮಾನ ನಿಲ್ದಾಣ ಎಂದು ಜನ ಭಾವಿಸಿದ್ದಾರೆ. ಆದರೆ ಅದರೊಂದಿಗೆ ಪರಿಸರವನ್ನು ಸೇರಿಸಬೇಕು. ಪರಿಸರ ಚೆನ್ನಾಗಿದ್ದರೆ ಅಭಿವೃದ್ಧಿ ತನ್ನಿಂತಾನೇ ಆಗುತ್ತದೆ ಎಂದು ಹೇಳುತ್ತಾರೆ ಬೀನಾ ವಿಜಯನ್. ಇಲ್ಲಿ 2016ರಿಂದಲೂ ಇಂಗಾಲದ ಪ್ರಮಾಣ ತಗ್ಗಿಸಲು ಹಲವಾರು ಪ್ರಯೋಗಗಳು ಆಗುತ್ತಲೇ ಇವೆ.
ಅಧ್ಯಯನದ ಪ್ರಕಾರ Meenangadi ಪಟ್ಟಣದಲ್ಲಿ ವಾರ್ಷಿಕ 15,000 ಟನ್ ಕಾರ್ಬನ್ ವಾತಾವರಣಕ್ಕೆ ಸೇರುತ್ತಿತ್ತು. ಅದನ್ನು ಕಡಿಮೆ ಮಾಡುವುದು ಅನಿವಾರ್ಯವಾಗಿತ್ತು. ಅಂದರೆ ಪ್ರತಿ ವರ್ಷ 15,000 ಟನ್ ಕಾರ್ಬನ್ ಕಡಿತಗೊಳಿಸಬೇಕೆಂದು ಅರ್ಥ. ಮೀನಂಗಡಿಯನ್ನು ಕಾರ್ಬನ್ ನ್ಯೂಟ್ರಲ್ ಮಾಡುವತ್ತ ಪಂಚಾಯತ್ ಆಡಳಿತ ಗಮನಹರಿಸಿತು. ಗಿಡ ಮರಗಳನ್ನು ಬೆಳೆಸುವುದಕ್ಕೆ ಕಾರ್ಯಯೋಜನೆ ಸಿದ್ಧವಾಯಿತು. ಅಲ್ಲಿನ ಬಿಸಿಲು ತುಂಬಾ ಪ್ರಖರ. ತ್ಯಾಜ್ಯ ನಿರ್ವಹಣೆಗೆ ಸೂಕ್ತ ಕ್ರಮ ವಹಿಸಲಾಯಿತು. ಪ್ಲಾಸ್ಟಿಕ್ ತ್ಯಾಜ್ಯದ ಬಗ್ಗೆ ವಿಶೇಷ ಗಮನ ವಹಿಸಲಾಯಿತು. ಪ್ಲಾಸ್ಟಿಕ್ ರೀಸೈಕಲಿಂಗ್ ಮಾಡಲಾಯಿತು. ಜನರು ಹೆಚ್ಚು ಆಸಕ್ತಿ ವಹಿಸಿ ಪಂಚಾಯತ್ನೊಂದಿಗೆ ಬೆರೆತು ಪರಿಸರ ರಕ್ಷಣೆಯ ಕೆಲಸ ಮಾಡಿದ್ದು ವಿಶೇಷ ಪರಿಣಾಮ ಬೀರಿತ್ತು. ಈಗ ಅಲ್ಲಿನ ಜನರು ಮನೆಯಿಂದ ಹೊರ ಹೋಗುವಾಗ ಬಟ್ಟೆ ಚೀಲ ಹಿಡಿದುಕೊಂಡು ಹೋಗುತ್ತಾರೆ. ಪ್ಲಾಸ್ಟಿಕ್ ಬಳಕೆ ಸಾಕಷ್ಟು ಮಟ್ಟಿಗೆ ಕಡಿಮೆಯಾಗಿದೆ. ಇದೊಂದು ಆರೋಗ್ಯಕಾರಿ ಬೆಳವಣಿಗೆಯಾಗಿತ್ತು. ಸ್ಥಳೀಯ ಶಾಲಾ ಮುಖ್ಯೋಪಾಧ್ಯಾಯ ಅನಿಲ್ ಕುಮಾರ್ ತಮ್ಮ ವಿದ್ಯಾರ್ಥಿ ತಂಡದೊಂದಿಗೆ ಕಾರ್ಬನ್ ಪ್ರಮಾಣ ಕಡಿಮೆ ಮಾಡುವ ವಿಚಾರದಲ್ಲಿ ಕೆಲಸ ಪ್ರಾರಂಭಿಸಿದರು. ಈ ಶಾಲೆಯಲ್ಲಿ ಓದುವ ಮಕ್ಕಳಲ್ಲಿ 90% ಸ್ಥಳೀಯ ಬುಡಕಟ್ಟು ಜನಾಂಗದವರು, ಆರ್ಥಿಕವಾಗಿ ಬಡವರು. ಆದರೆ ಪರಿಸರದ ಬಗ್ಗೆ ಅವರಲ್ಲಿ ಹೆಚ್ಚು ಸಂವೇದನಾಶೀಲತೆ ಇದೆ. ಮಕ್ಕಳು ಗಿಡ ಮರ ಬೆಳೆಸುವ ಕೆಲಸದಲ್ಲಿ ತೊಡಗಿಕೊಂಡರು. ಅಲ್ಲೆಲ್ಲ ಬಿದಿರು ಬೆಳೆ ಚೆನ್ನಾಗಿ ಬರುತ್ತದೆ. ಅದು ಕಾರ್ಬನ್ ಹೀರುವ ಕೆಲಸವನ್ನು ಅತ್ಯುತ್ತಮವಾಗಿ ಮಾಡುತ್ತದೆ. Meenangadi ಪಂಚಾಯತ್ ವ್ಯಾಪ್ತಿಯಲ್ಲಿ ಎಲ್ಲೆಲ್ಲಿ ಖಾಲಿ ಖಾಲಿ ಜಾಗವಿದೆಯೋ ಅಲ್ಲೆಲ್ಲ ಗಿಡ ಮರಗಳನ್ನು, ಬಿದಿರನ್ನು ನೆಟ್ಟು ಬೆಳೆಸುವುದರ ಮೂಲಕ ಹಸಿರು ಪರಿಸರ ಇನ್ನಷ್ಟು ಹೆಚ್ಚುವಂತೆ ನೋಡಿಕೊಳ್ಳಲಾಯಿತು. ಈಗ ಅಲ್ಲಿ ಮತ್ತೆ ತಂಪು ಹವೆ ಏರ್ಪಟ್ಟಿದೆ. ಬೇಸಿಗೆಯ ದಿನಗಳಲ್ಲೂ ವಾತಾವರಣ ತಂಪಾಗಿದೆ. ಕಾರ್ಬನ್ ಪ್ರಮಾಣ 100ರಷ್ಟು ಕಡಿಮೆಯಾಗಿದೆ. ದೇಶದ ಪ್ರಥಮ Carbon Neutral Village ಎಂಬ ಅಭಿದಾನಕ್ಕೆ Meenangadi ಪಾತ್ರವಾಗಿದೆ. ಇದೆಲ್ಲವೂ ಸಾಧ್ಯವಾಗಿದ್ದು ಪಂಚಾಯತ್ ಆಡಳಿತದ ಕಾಳಜಿ, ಜನರ ಸಹಭಾಗಿತ್ವದಿಂದ ಎಂಬುದನ್ನು ಹೇಳಲೇಬೇಕು. grama panchayath ಸದಸ್ಯರು ಮತ್ತು ಅಧಿಕಾರಿಗಳಲ್ಲಿ ಬದ್ಧತೆ, ಪರಿಸರ ಪ್ರೀತಿ, ಜನಪರ ಕಾಳಜಿ, ಗ್ರಾಮ ಸಂಸತ್ನಲ್ಲಿ ವಿಶ್ವಾಸವಿದ್ದರೆ ಏನನ್ನಾದರೂ ಸಾಧಿಸಬಹುದು ಎಂಬುದಕ್ಕೆ ಇದು ಒಂದು ಉದಾಹರಣೆ. ಯಾಕೆಂದರೆ Meenangadi ಪಶ್ಚಿಮ ಘಟ್ಟದ ಭಾಗವಾಗಿದೆ. ಅಂದರೆ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಈ ಪರಿ ವಾತಾವರಣದಲ್ಲಿ ಬದಲಾವಣೆ ಬರಲು ಮುಖ್ಯ ಕಾರಣ ಗಿಡ ಮರಗಳ ಹನನ, ಪರಿಸರಕ್ಕೆ ಪೂರಕವಲ್ಲದ ಮರ ಗಿಡಗಳನ್ನು ಬೆಳೆಸುವುದು ಎಂದರ್ಥ. ಇದರ ದುಷ್ಪರಿಣಾಮಗಳು ಸುತ್ತಲಿನ ಎಲ್ಲ ಪ್ರದೇಶದ ಮೇಲೆ ಬಾಧಿಸಲ್ಪಟ್ಟಿವೆ. ಮಳೆ, ಮಾರುತಗಳು, ಹರಿಯುವ ನದಿಗಳು, ಕುಡಿಯುವ ನೀರಿಗೂ ತಾತ್ಸಾರವಾಗಲಿದೆ. ಇಂತಹ ಅಪಾಯಗಳು ಹೆಚ್ಚಾಗುವ ಮುನ್ನ ಮೀನಂಗಡಿಯ ಮಾದರಿಯನ್ನು ಪಶ್ಚಿಮ ಘಟ್ಟ ಪ್ರದೇಶ ಹಾಗೂ ಇತರೆ ಪ್ರದೇಶದ ಪ್ರತಿಯೊಂದು ಗ್ರಾಮದಲ್ಲೂ ಅಳವಡಿಸಿಕೊಳ್ಳಲು ಮುಂದಾಗಬೇಕಿದೆ. ಧನ್ಯವಾದಗಳೊಂದಿಗೆ Gramaswarajya Media.